ಈ ಬಾರಿ ಯಾವ ರೀತಿ ಪ್ರತಿಸ್ಪರ್ಧೆಯನ್ನು ಕೊಡಬಹುದು, ಇದನ್ನ ಕೂಲಂಕುಷವಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಕಾಂಗ್ರೆಸ್ನ ಪ್ಲಸ್ ಅಂದಾಗ ಡೆಫಿನೆಟ್ಲಿ ಕರ್ನಾಟಕದಾದ್ಯಂತ ಸಾರ್ವತ್ರಿಕ ಚುನಾವಣೆಯಲ್ಲಿ ಕಾಂಗ್ರೆಸ್ ತಳೆದಂತಹ ನಿಲುವು, ನಿರ್ಧಾರ ಬಹಳ ಮುಖ್ಯ ಆಗುತ್ತೆ. ಮೊದಲನೇದಾಗಿ ಗ್ಯಾರಂಟಿ ಯೋಜನೆಗಳು. ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಅಂದಾಗ ಗ್ಯಾರಂಟಿ ಯೋಜನೆಗಳು ಜನಸಾಮಾನ್ಯರ ಕೈ ಹಿಡಿದಿದೆ ಅನ್ನುವಂಥ ನಂಬಿಕೆ ಇದೆ. ಇನ್ನು ಖರ್ಗೆ ಅವರು ಕೇಂದ್ರ ಸಚಿವರಾಗಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ ಅನ್ನುವಂಥದ್ದು. ಜೊತೆಗೆ ಕಲ್ಯಾಣ ಕರ್ನಾಟಕದ ಭಾಗದ ಜನರಿಗೆ ಸಂವಿಧಾನ 371J ತಿದ್ದುಪಡಿಯಿಂದ ಸಾವಿರಾರು ಕೋಟಿ ರೂಪಾಯಿ ಅನುದಾನ ಬಂದಿದೆ ಅನ್ನುವಂಥದ್ದು. ಜೊತೆಗೆ ಆ ಸಾವಿರಾರು ಜನರಿಗೆ ಸರ್ಕಾರಿ ನೌಕರಿ ಲಭ್ಯವಾಗಿದೆ ಅನ್ನುವಂಥದ್ದು. ಕಲಬುರಗಿ ಜಿಲ್ಲೆಗೆ ಕೇಂದ್ರ ಸರ್ಕಾರದಿಂದ ನಿರಂತರವಾಗಿ ಅನ್ಯಾಯವಾಗಿದೆ ಅನ್ನುವಂಥದ್ದನ್ನು ತೋರುವ ಒಂದು ಪ್ರಯತ್ನ. ಇವೆಲ್ಲವೂ ಕೂಡ ಒಂದಷ್ಟು ಕಾಂಗ್ರೆಸ್ಗೆ ಪ್ಲಸ್ ಆಗಬಹುದು. ಒಟ್ಟು ಅಸೆಂಬ್ಲಿ ಕ್ಷೇತ್ರಗಳು ಇಲ್ಲಿ 6ರಲ್ಲಿ ಕಾಂಗ್ರೆಸ್ ಶಾಸಕರು. ಹಾಗಾಗಿ ನೋಡಬೇಕು ಕಾಂಗ್ರೆಸ್ಗೆ ಇದು ಎಷ್ಟರ ಮಟ್ಟಿಗೆ ಪ್ಲಸ್ ಆಗುತ್ತೆ ಅಂತ ಹೇಳಿ. ಯಾಕಂದರೆ ಮಲ್ಲಿಕಾರ್ಜುನ ಖರ್ಗೆ ಅವರೇ ಸ್ಪರ್ಧೆ ಮಾಡ್ತಾರಾ, ಅವರ ಅಳಿಯ ರಾಧಾಕೃಷ್ಣ ಸ್ಪರ್ಧೆ ಮಾಡ್ತಾರಾ? ಈಗ 2 ಸಲ BJಪಿಯನ್ನು ಜನ ಒಪ್ಕೊಂಡಿರೋದ್ರಿಂದಾಗಿ ಈ ಬಾರಿ ಏನಾಗಬಹುದು ಅನ್ನುವಂಥ ಸಹಜ ಕುತೂಹಲ ಖಂಡಿತವಾಗ್ಲೂ ಇದ್ದೇ ಇದೆ. ಓವರಾಲ್ ನಾನು ನೋಡೋದಾದ್ರೆ ಕರ್ನಾಟಕದ ಕಟ್ಟಕಡೆಯ ವ್ಯಕ್ತಿಯನ್ನ ಕೂಡ ಗ್ಯಾರಂಟಿಗಳು ತಲುಪ್ತಾ ಇದೆಯಾ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಸರ್ವೆಗಳು ಆಗ್ತಾ ಇದೆ, ಸಮೀಕ್ಷೆಗಳಾಗ್ತಾ ಇದೆ. ಸೊ ಕಲಬುರಗಿ ಭಾಗ, ಉತ್ತರ ಕರ್ನಾಟಕ ಭಾಗ ಅಂದ ಸಂದರ್ಭದಲ್ಲಿ ಅಲ್ಲಿರುವ ಜನರನ್ನು ತಲುಪುವಂಥ ನಿಟ್ಟಿನಲ್ಲೂ ಕೂಡ ಗ್ಯಾರಂಟಿಗಳ ಕೆಲಸ ಮಾಡಿವೆ. ಡೆಫಿನೆಟ್ಲಿ ಇದು ಪ್ಲಸ್ ಆಗುವಂತಹ ಬಹುತೇಕ ಸಾಧ್ಯತೆಗಳಿದ್ದಾವೆ. ಬಟ್ ಇದು ಓಟಾಗಿ ಹೇಗೆ ಕನ್ವರ್ಟ್ ಆಗುತ್ತೆ, ಸಂಸದರ ಆಯ್ಕೆಗೆ ಇದು ಹೇಗೆ ಸಹಕಾರ ಮಾಡುತ್ತೆ ನೋಡಬೇಕು. ಇನ್ನು ಒಂದಷ್ಟು ಮೈನಸ್ ಇದ್ದಾವೆ, ಅವನು ಕೂಡ ನೋಡ್ತಾ ಹೋಗೋಣ. ಗ್ಯಾರಂಟಿ ಯೋಜನೆಯಿಂದ ಅಭಿವೃದ್ಧಿ ಹಿನ್ನಡೆ. ನೀವು ಗ್ಯಾರಂಟಿ ಕೊಟ್ಟರೆ ಸಾಕಾಗೋದಿಲ್ಲ. ಕಲಬುರಗಿ ಮತ್ತು ಉತ್ತರ ಕರ್ನಾಟಕ ಕ್ಷೇತ್ರಗಳು ಅಂದ ಸಂದರ್ಭದಲ್ಲಿ ಮೂಲಭೂತವಾಗಿ ಬೇಕಾದಂಥ ಕೆಲವೊಂದು ಸೌಲಭ್ಯಗಳ ಅನಿವಾರ್ಯತೆ, ಅವಶ್ಯಕತೆ ಅಲ್ಲ, ಅದು ಅನಿವಾರ್ಯತೆ. ಅಂತ ಅನಿವಾರ್ಯತೆಗಳನ್ನು ಸರಿದೂಗಿಸುವಲ್ಲಿ ವಿಫಲವಾಗಿರೋದು ಮೈನಸ್ ಆಗುತ್ತೆ. ಯಾಕಂದರೆ ಗ್ಯಾರಂಟಿ ಯೋಜನೆಗಳ 52,000 ಕೋಟಿ ಹಣ ಅಲ್ಲೇ ವಿನಿಯೋಗಿಸಿರೋದ್ರಿಂದಾಗಿ ಕ್ಷೇತ್ರದ ಅಭಿವೃದ್ಧಿಗೆ ಯಾವುದೇ ಶಾಸಕರಿಗೆ ಅನುದಾನ ಲಭ್ಯವಾಗ್ತಾ ಇಲ್ಲ. ಭ್ರಷ್ಟಾಚಾರ ಸಹಿಸಿ ಮೌನಕ್ಕೆ ಜಾರಿದ ಸರ್ಕಾರ. ಬಹಳಷ್ಟು ಟೀಕೆ ಟಿಪ್ಪಣಿಗಳು, ಭ್ರಷ್ಟಾಚಾರದ ನಿಮಿತ್ತ ಬಂದಿರುವಂತಹ ಆರೋಪಗಳಿಗೆ ಉತ್ತರವೇ ಕೊಡ್ತಾ ಇಲ್ಲ ಕರ್ನಾಟಕ ಕಾಂಗ್ರೆಸ್. ಹಾಗಾಗಿ ಇದು ಕೂಡ ಮೈನಸ್ ಆಗಬಹುದು. ಲಿಂಗಾಯತ ಶಾಸಕರಿಗೆ ದೊರಕದ ಸಚಿವ ಸ್ಥಾನ ಬಹಳ ಮುಖ್ಯ ಇದು ಕೂಡ. ಯಾಕಂತ ಹೇಳಿದ್ರೆ lok sabha ಅಂದ ಸಂದರ್ಭದಲ್ಲಿ ಶಾಸಕರ ಆಯ್ಕೆಯ ಪ್ರಕ್ರಿಯೆ ರೀತಿ ಅಲ್ಲ, ದೇಶದ ಪ್ರಧಾನಿಯನ್ನ ಆಯ್ಕೆ ಮಾಡುವಂತಹ ಪ್ರಕ್ರಿಯೆ ಆಗಿರೋದ್ರಿಂದಾಗಿ ತಳಮಟ್ಟದಲ್ಲಿ ವಿಶೇಷವಾಗಿ ಭಾರತದಲ್ಲಿ ಜಾತಿವಾರೇ ಇರೋದ್ರಿಂದಾಗಿ ಲಿಂಗಾಯತ ಶಾಸಕರಿಗೆ ಸಚಿವ ಸ್ಥಾನ ದೊರಕಿಲ್ಲ ಅನ್ನೋದು ಕೂಡ ಮೈನಸ್ ಆಗಬಹುದು. ಲಿಂಗಾಯತ ಅಧಿಕಾರಿಗಳಿಗೆ ಕಿರುಕುಳ ಆರೋಪ ಕೂಡ ಇಲ್ಲಿ ಮೈನಸ್ ಆಗುವಂತಹ ಸಾಧ್ಯತೆ ಇದೆ. ಇದರ ಜೊತೆಗೆ ಸಚಿವರ ವಿರುದ್ಧ ಶಾಸಕರ ಅಸಮಾಧಾನ ಅನ್ನೋದು ಹೆಚ್ಚಿದೆ. ಅನುದಾನದ ವಿಚಾರವಾಗಿ ಓಪನ್ ಆಗಿ ಮಾತಾಡಿದ್ದಾರೆ ಬಹುತೇಕರು. ರಾಮ ಮಂದಿರ ನಿರ್ಮಾಣದಿಂದ ಮೋದಿ ಅಲೆ, ಕಾಂಗ್ರೆಸ್ ತನ್ನ ಸ್ಟ್ಯಾಂಡ್ ಅನ್ನು ಕ್ಲಿಯರ್ ಮಾಡಿತ್ತು, ಹೋಗೋದಿಲ್ಲ ಅನ್ನುವಂಥ ವಿಚಾರವನ್ನು ಪ್ರಸ್ತಾಪ ಮಾಡಿತ್ತು. ಕಲಬುರಗಿ ಭಾಗ ಅಂದಾಗ್ಲೂ ದೇಶದಾದ್ಯಂತ ಹಿಂದೂ ಸಮುದಾಯ ಇರೋದ್ರಿಂದಾಗಿ ಕಾಂಗ್ರೆಸ್ನ ನಿಲುವನ್ನು ಒಪ್ಪಿಕೊಳ್ಳುವಂಥ ಸ್ಥಿತಿಯಲ್ಲಿ ಜನಸಾಮಾನ್ಯರು ಕೂಡ ಇಲ್ಲ. ಹಾಗಾಗಿ ಇದು ಮೈನಸ್ ಆಗಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.